ಹಲೋ ಗೈಸ್, ನೋಡ್ರಿ ನಮ್ಮ ಹಾಸ್ಪಿಟಲ್ಗೆ ರಾತ್ರಿ 2 ಗಂಟೆಗೆ ಸೆಕ್ಷನ್ ಕೇಸ್ ಬಂದೈತಿ. ಅವನಗಾರ ನಿದ್ದೆ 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 ಹೊಂಟಿತ್ತು ನೋಡ್ರಿ. ಯಾವಾಗಾರ ಮುಗಿತದ ಪೇಷಂಟ್ ಅನ್ನಂಗೈತಿ. ಯಾಕಂತಂದ್ರೆ ರಾತ್ರಿ 2 ಗಂಟೆಗೆ ಬಂದರೆ ಇದನ್ನೇ ಕರ್ಮ ನೋಡ್ರಿ ನಮ್ಮದು. ಟೋಪಿ ಒಂಚೂರು ಚಲೋ ಮಾಡ್ಕೊಂಡು ಗೇಸಿಂದ ನಡಿಪ ಯಾವಾಗ ಮುಗಿತದ ಕೇಸು ಅಂತ ಹೇಳಿ ಗೇಸಿಂದ ವೆಯ್ಟ್ ಮಾಡ್ಲಾಕತ್ತಿದ್ದೆ. ಎಂದು ಬೆಳಕು ಕರಿತಿತ್ತು ಅನ್ನಂಗಾಗಿತ್ತು. ಯಾಕಂದ್ರೆ ಬೆಳಗಾರತ ನಿದ್ದೆ ಎಲ್ಲ ಡಮರೆ. ಇಲ್ಲಿ ಮಾಮ ನೋಡ್ರಿ, ನಮ್ಮ ನವನೀತ ಅಂಟಿ ಅವ್ರ ಹಸ್ಬೆಂಡ್ ಇವರು. ಇವ್ರಿಗೆ ನೆಬಲೈಸೇಷನ್ ಹಚ್ಚಿದೆವು. ಹ್ಯಾಂಗೆ ನಿದ್ದೆ ಹೊಡ್ಲತ್ತಾರ ನೋಡ್ರಿ ಕುಂತಲ್ಲಿ. ಏನಾರ ಜೋಲಿ ಹೋಗಿ ಮುಂದಕ್ಕೆ ಬಿದ್ರಂದ್ರೆ ಲಾಗನೇ ಹೊಡಿತಾರೆ ನೋಡ್ರಿ. 3 ಲಾಗ ಹೊಡಿತಾರ, ಗೋವಿಂದನೇ ಆತಾರ ಸೀದಾ.
ಹಲೋ ಫ್ರೆಂಡ್ಸ್, ಹೆಂಗದ್ರಿ ಎಲ್ಲರೂ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತೇಳಿ ನಾ ಅನ್ಕೊಂಡು ನೋಡ್ರಿ. ನಾನು ಭಾರಿ ಅದೀನಿ. ನಾನು ನಿಮ್ಮ ಸುರ್ಪುರ್ ಹುಡುಗಿ Kalaburagi Badagi. Welcome back to Reshma Kalaburagi official. Sorry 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 sorry, welcome back to Kalaburagi princess miss Reshma YouTube channel. ನೋಡ್ರಿ, ನಾನು ನಿಮ್ಗೆ ಇಷ್ಟು ಚೆನ್ನಾಗಿ welcome ಮಾಡ್ತೀನಿ ಅಂತಂದ್ರೆ ಭಾರಿ ಭಾರಿ ಚಂದ welcome ಮಾಡ್ತೇನೆ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತೈತಿ. ಬಟ್ ನಾ ಮನೆಗೆ ಬಂದ ತಕ್ಷಣ ನನಗೆ ಯಾರು welcome ಮಾಡ್ತಾರೆ ಗೊತ್ತದೇನ್ರಿ? ಕೆಲವ ನೋಡ್ರಿ ಎಷ್ಟು ಮುಸ್ರಿ ಬಿದ್ದು ಮುಸ್ರಿಗಳು welcome ಮಾಡ್ಲತ್ತಾವ ನನಗೆ. ಬಾಯವ್ವ ಜಲ್ದಿ ಬಾ, ನಾವು ಜಲ್ದಿ ತೊಳಿ ಅಂತಂದು ಗೈಸಿನ್. ದಿನ ರೊಟೇಷನ್ ಲೈಫ್ ಸಾಕಾಗ್ಬಿಟ್ಟೈತಿ ಇದು. ನಾವು
ಪಾಟೀಲ್ ಹಾಸ್ಪಿಟಲ್ಗೆ ಫೈನಲ್ ಆಗಿ ಡ್ಯೂಟಿಗೆ ಬಂದು ಜಾಯ್ನ್ ಆದೆ. ಬಸ್ಸು ಅಣ್ಣಾಗ ಸತಾಸಕತ್ತಿದ್ದೆ ನೋಡ್ರಿ. ಯಾಕಂದ್ರೆ ನಾವು ಚಾ ತರ್ಸನ್ಲತ್ತಿದ್. ಅವ್ನಿಗೆ ಸತಾಸ್ಬೇಕಂದ್ರೆ ಏನೋ ಒಂದು ಖುಷಿ ನನಗೆ. ಒಂದು ಆನಿ ಗಾಯಬ ಆಗ್ಯದ. ಅವನು ಎಲ್ಲಿ ಗಾಯಬ ಆಗ್ಯದ ಒಪ್ಪ, ಎಲ್ಲಿಗೆ ಹೋಗ್ಯದ ನೋಡ್ರಿ. ಮೇಯಕ್ಕೆ ಹೋಗ್ಯದ ಏನು ಮಾಡ್ಯದ ಎಲ್ಲಾರು.
हेलो
ಒಂದು ಆನಿ ಗಾಯಬ.
मैडम, ओटी में बोला नहीं, हॉस्पिटल में आया मैं नहीं है इसलिए।
ಸೀರಿಯಸ್ Serious serious. ನಮ್ಮ ಹಾಸ್ಪಿಟಲ್ದಾಗ ಇವತ್ತು ಕಿಡ್ನಿ ಡೇ ಇತ್ತು ನೋಡ್ರಿ. ಆ್ಯಕ್ಚುಲಿ 14ನೇ ತಾರೀಕು ಇತ್ತು ಅದು. 14ನೇ ತಾರೀಕು ಮಿಸ್ ಆಗ್ಯದ ಅಂತ ಹೇಳಿ ಗೇಸಿಂದ ಇವತ್ತು ಮಾಡ್ಲಾಕತ್ತಾರ. ಜನ ಸಾಗರ ಸೇರಿಸಿ ಗೇಸಿಂದ ಒಳಗಿದ್ದವ್ರು ಹೊರಗೆ ಬರಬಾರ್ದು, ಹೊರಗಿದ್ದವ್ರು ಒಳಗೆ ಬರಬಾರ್ದು ಅಂತೇಳಿ ಗೇಸಿಂದ ಮೀಟಿಂಗ್ ನಡೆಸ್ಬೇಕಂತೇಳಿ 3 ಕುರ್ಚಿ ಹಾಕಿ ಪ್ರೆಸಿಡೆಂಟ್ಗೆ ಮತ್ತು ಸಖಿಗೆ ಆ್ಯಂಡ್ ನಮ್ಮ ಸರ್ ಕುಂತಾರೆ ನೋಡ್ರಿ, ವಿವೇಕ್ ಪಾಟೀಲ್ ಸರ್. ಅವ್ರಿಗೆಲ್ಲ ಕುಂದ್ರಿಸಿ ಮೀಟಿಂಗ್ ನಡೆದಿತ್ತು. ಎಲ್ಲರೂ ಚಪ್ಪಾಳೆ ಹೊಡೆದಿದ್ದೇ ಹೊಡೆದಿದ್ದು, ನಮ್ಮ ಸರಿಗೆ ಸನ್ಮಾನ ಮಾಡಿದ್ದೇ ಮಾಡಿದ್ದು. ಭಾರಿ ಮಾಡತ್ತಾರ ನೋಡ್ರಿ ನಮ್ಮ ಸರಿಗೆ ಸನ್ಮಾನ. ನಮ್ಮ ಕಣ್ಣಾರೆ ನಮ್ಮ ಸರಿಗೆ ಸನ್ಮಾನ ಮಾಡೋದು ನೋಡಿ ಬಕ್ಕಳು ಖುಷಿ ಐತೆ. ಯಾಕಂತಂದ್ರೆ ಜೀನಿಯಸ್ ನಮ್ಮ ಕಲಬುರ್ಗಿಗೆ ನಂಬರ್ 1 ನೆಫ್ರಾಲಜಿಸ್ಟ್ ಅಂತ ಹೇಳಕ್ಕೆ ಭಾಳ ಹೆಮ್ಮೆ ಆಗ್ತೈತಿ. ನಮ್ಮ ಸರ್ ಕೈ ಇಟ್ಟಲ್ಲೆಲ್ಲ ಚಲೋನೇ ಆಗೈತಿ. ಪೇಷಂಟ್ಗಳೆಲ್ಲ ಭಾಳ ನೆನೆಸ್ತಾವ. ಸೊ ಒಂದೆರಡು ಭಾಷಣ ಮಾಡ್ಲತ್ತಾರ ಕೇಳಿಬಿಡ್ರಿ.
ಮುಖ್ಯ ಅಲ್ಲ, ಯಾಕಂದ್ರೆ ನಿಮ್ಗೆ ಎಷ್ಟೋ ಸರಿ ನಾವು ಎಷ್ಟು ಪೇಷಂಟ್ಸಿಗೆ ನಾವು ಪ್ರಾಬ್ಲಮ್ ಆದ್ಮೇಲೂ ಬಂದ್ರು ಅವ್ರಿಗೆ ನಾವು ಮೊದಲಿನಿಂದಲೇ ಇದು ಏನೇನು ಮಾಡಿ.
ಚಲೋ ಮೀಟಿಂಗ್ ಮುಗಿದ್ಮೇಲೆ OPD start ಮಾಡಿದ್ವಿ. ಫಸ್ಟ್ ಬಂದು ಪೇಷಂಟ್ ಅಲ್ಲಿ ಮಲ್ಕೊಂತ ತಕ್ಷಣ ನಾನು BP check ಮಾಡಿ ಗೇಸಿಂದ ಸರ್ ಚೇರಿಂದ ಬಂದು ನಿಂದಿರ್ತೀನಿ ನೋಡ್ರಿ. ಫೋನ್ ನೋಡ್ಕೊಂತ ಎವ್ರಿ ಟೈಮ್ ಹಾಗೆ ಮಾಡಂಗಿಲ್ಲ, ಹಂಗೆ ಮಾಡಿದಂದ್ರೆ ಜಡಿತಾರೆ ನನಗೆ ಸರ್ ಹಾಕಿ ಗೇಸಿಂದ. ಸರ್ ಪೇಷಂಟ್ ಅಟೆಂಡರ್ ಜೊತೆ ಮಾತಾಡ್ತಾರೆ, ಅದಾದಮೇಲೆ ಪೇಷಂಟ್ ಜೊತೆ ಮಾತಾಡ್ತಾರೆ. ನಾ ಹಿಂದೆ ನಿಂತ ಗೇಸಿಂದ ನೋಡ್ತಾ ಇರ್ತೀನಿ, ಕೇಳ್ತಾ ಇರ್ತೀನಿ. ಅದಾದಮೇಲೆ ಸರ್ ಪೇಷಂಟ್ ಬಲ್ಲಿ ಹೋಗಿ
ಏನೇನು ಪ್ರಾಬ್ಲಮ್ ಆಗ್ಯದ, ಏನೇನಿಲ್ಲ ಎಲ್ಲ ಕೇಳ್ತಾರೆ. ಆ ಎಕ್ಸಾಮಿನ್ ಮಾಡ್ತಾರೆ ಆ್ಯಂಡ್ ಪೇಷಂಟ್ ಏನು ಹೇಳ್ತಾರೆ ಅದೆಲ್ಲ ಕೇಳ್ತಾರೆ. ಫಸ್ಟ್ ಕಿಡ್ನಿ ಪೇಷಂಟಿಗೆ ನೋಡೋದೇ ಕಾಲು. ಕಾಲು ಬಾವು ಇರಬಾರ್ದಲ್ಲ, ಕಾಲು ಬಾವು ಇತ್ತು ಅಂತಂದ್ರೆ ಅವ್ರು ನೀರು ಜಾಸ್ತಿ ಕುಡಿಲತ್ತಾರ ಅಂತ ಅರ್ಥ. ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ.
ನೋಡು, ಸುಂಬಳ ಸುಂಬಳ ಕಾಣಕತ್ತಿದೆ.
ಅದಾದಮೇಲೆ ಚಾ ಕುಡಿಲಕ್ಕೆ ಬಂದೀವಿ ನೋಡ್ರಿ. ಆ ಗಿಡ್ಡನ ಹೆಂಗೆ ಸತಾಸ್ಲತ್ತೇನೆ ನೋಡ್ರಿ. ಬರೀ ನನ್ನ ಕೆಲಸನೇ ಸತಾಸೋದು ನೋಡ್ರಿ ಎಲ್ಲರಿಗೂ.
ನನಗೆ ಯಾರು ನೋಡಂಗಿಲ್ಲ, ನಿನಗೆ ನೋಡ್ತಾರ. ಮಗನೇ, ನಿನಗೇನು ಕಡಿತಾವ? ನಾ ಫೋಟೋ ನಾನು ವಿಡಿಯೋ ಮಾಡಿದ್ರೆ ನೀನು ಕಡಿತಾವೇನು? ಈ ಪಾರ ಅಲ್ಲಿನೂ ಚಾ ಕುಡ್ದು ಇಲ್ಲಿನೂ ಚಾ ಕುಡಿಯಾಕತ್ತದ ನೋಡ್ರಿ. ರೀಸನ್ ಏನು ಗೊತ್ತಾ?
ಫೋನ್ ಮಾಡ್ರಿ ಮೇಡಮ್.
ನಮ್ಮ ಪೂಜೆಗೆ ಏನಾಗಿದೆ ಅಂತ ಓಡ್ನಿ ಹೊತ್ಕೊಂಡು ಹೊತ್ಕೊಂಡು ಸಾಯಕತ್ತ ಒಂದ್ ದಿವಸ ಇವತ್ತು. ನೋಡ, ಮದುಮಗಳು ಮಾಡ್ದಂಗೆ ಮಾಡತ್ತ ಸಿದ್ದು ಸರ್ ನೋಡ್ರಿ, ಪೂರಾ ಮದುಮಗ ಮಾಡ್ದಂಗೆ ಮಾಡಕತ್ತಾನ ಸಿದ್ದಪ್ಪ. ನಮ್ಮ ಆಯಮಂಟಿ ಡ್ಯಾನ್ಸ್ ಮಾಡ್ತಾಳ ಅವ್ನು ಟಕ್ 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 ಅಂತೇಳಿ ಡ್ಯಾನ್ಸ್ ಮಾಡ ಆಯಮಂಟಿ. ಪೂರಾ ಖಾಲಿ ಖಾಲಿ ಇವತ್ತು ಹಾಸ್ಪಿಟಲ್, ಜಲ್ದಿನೇ OPD ಮುಗ್ದೋ ಇವತ್ತು.